ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರಿಗೆ ಅದೃಷ್ಟದ ಸಮಯ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರ ಶುಭಾಶುಭ ಫಲಗಳು ಹೇಗಿದೆ ಎಂಬುದನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಈ ತುಲಾರಾಶಿಯವರಿಗೆ ಅನೇಕ ರೀತಿಯಲ್ಲಿ ಅನುಕೂಲಗಳನ್ನು ಕಾಣ್ತಾರೆ. ಗ್ರಹಗಳ ಅನುಗ್ರಹದಿಂದ ಈ ಸಮಯ ಆರ್ಥಿಕವಾಗಿ ಸಾಕಷ್ಟು ಲಾಭದಿಂದಿರ್ತೀರಿ. ತುಲಾರಾಶಿಯವರ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳೋದಕ್ಕೆ ಈ ಕೂಡಲೇ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ವಿಶೇಷವಾಗಿ ಈ ತಿಂಗಳು ತಾವು ತಮ್ಮ ಕುಲದೇವತೆ ಅಥವಾ ಮನೆ ದೇವರನ್ನು ಆರಾಧಿಸೋದ್ರಿಂದ ನಿಮ್ಮ ಪ್ರತಿಯೊಂದು ಪ್ರಯತ್ನಗಳಲ್ಲಿ ಜಯವನ್ನು ಕಾಣ್ತೀರಿ. ಒಂದು ವೇಳೆ ಕುಲದೇವರು ಮನೆ ದೇವರು ತಿಳಿದೇ ಇರತಕ್ಕಂಥವರು ಕಾಳಿಕಾದೇವಿಯನ್ನು ಆರಾಧಿಸಬಹುದು. ಓಂ ಶ್ರೀ ಕಾಳಿಕಾದೇವಿಯೇ ನಮಃ ಎಂದು ಕಾಮೆಂಟ್ ಮಾಡಿ. ನಿಮ್ಮ ಸಕಲ ಇಷ್ಟಾರ್ಥಗಳೆಲ್ಲವೂ ಸಹ ಪ್ರಾಪ್ತಿಯಾಗ್ತದೆ. ಹಾಗೆ Jyothishya ಶಾಸ್ತ್ರದ ಪ್ರಕಾರ ಈ ದ್ವಾದಶ ರಾಶಿಗಳಲ್ಲಿ ಏಳನೇ ರಾಶಿಯಾದಂತಹ ತುಲಾರಾಶಿಯ ಮಿತ್ರರೇ, ಚಿತ್ತಾ ನಕ್ಷತ್ರದ ಮೂರು ನಾಲ್ಕನೇ ಪಾದಗಳು, ಸ್ವಾತಿ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳು, ಹಾಗೆ ವಿಶಾಖ ನಕ್ಷತ್ರದ ಒಂದು ಎರಡು ಮತ್ತು ಮೂರನೇ ಪಾದಗಳಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ತುಲಾರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಸೆಪ್ಟೆಂಬರ್ ತಿಂಗಳು ತುಲಾರಾಶಿಯವರಿಗೆ ಮತ್ತು ತುಲಾ ಲಗ್ನದವರಿಗೆ, ರಾಶಿಗಿಂತಲೂ ಲಗ್ನ ತುಂಬ ಬಲವಾಗಿರ್ತದೆ. ಈ ತಿಂಗಳ ನಾಲ್ಕನೇ ವಾರ ಹೊರತಾಗಿ, ಅಂದರೆ ಸೆಪ್ಟೆಂಬರ್ ತಿಂಗಳ ಮೊದಲ ಮೂರು ವಾರಗಳು ಬಹಳ ಅದೃಷ್ಟದ ಸಮಯವಾಗಿದ್ದು, ನಾಲ್ಕನೇ ವಾರ ಮಿಶ್ರ ಫಲಗಳನ್ನು ಕಾಣಲಿದ್ದೀರಿ. ಮೊದಲನೆಯದಾಗಿ ಈ ಸಮಯ ಅಂದರೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಸಾಕಷ್ಟು ಲಾಭದಿಂದ ಕೂಡಿದಂತಹ ಸಮಯ. ಈ ತಿಂಗಳು ಈ ಮೊದಲ ಮೂರು ವಾರಗಳು ನಿಮ್ಮ ಊಹೆಗೂ ಮೀರಿದಂತಹ ಲಾಭಾಂಶಭರಿತವಾದಂತಹ ವಹಿವಾಟುಗಳನ್ನು ನಡೆಯಲಿವೆ.
ನಿಮ್ಮ ಉದ್ಯೋಗಿಗಳು ಅಥವಾ ನಿಮ್ಮ ಗ್ರಾಹಕರು ಈ ಸಮಯ ನಿಮಗೆ ಹೆಚ್ಚಿನ ಲಾಭ ತಂದುಕೊಡ್ತಕ್ಕಂತಹ ಸಮಯ ಅಂತ ಹೇಳಬಹುದು. ಅದೇ ರೀತಿ ಈ ಸಮಯ ನಿಮ್ಮ ವ್ಯಾಪಾರವು ಇನ್ನಷ್ಟು ಉತ್ತಮ ಮಟ್ಟಕ್ಕೆ ಬೆಳೆಸುವಂತಹ ಆಲೋಚನೆಗಳನ್ನು ಮಾಡಲಿದ್ದೀರಿ. ನಿಮ್ಮ ಆಲೋಚನೆಗಳು ಸಂಪೂರ್ಣವಾಗಿ ವ್ಯಾಪಾರದಲ್ಲಿ ದೃಷ್ಟಿ ಇಡೋದ್ರಿಂದ ಖಂಡಿತವಾಗಿಯೂ ಸಹ ನೀವು ನಿಮ್ಮ ವ್ಯಾಪಾರ ಕ್ಷೇತ್ರವು ಉನ್ನತ ಮಟ್ಟಕ್ಕೆ ಬೆಳೆಸ್ತೀರಿ. ಈ ಸೆಪ್ಟೆಂಬರ್ ತಿಂಗಳು ವ್ಯಾಪಾರವು ಹೆಚ್ಚಿನ ಲಾಭದಿಂದ ಕೂಡಿರುತ್ತೆ. ವ್ಯಾಪಾರ ಸ್ಥಳದಲ್ಲಿ ಗ್ರಾಹಕರ ಒಂದು ಫೀಡ್ಬ್ಯಾಕು ತುಂಬ ಅನುಕೂಲವಾಗಿದ್ದು ಅವರೊಂದಿಗೆ ಒಳ್ಳೆಯ ಕಮ್ಯುನಿಕೇಷನ್ನೊಂದಿಗೆ ವ್ಯವಹರಿಸುವುದು, ಹಾಗೆ ಅವರ ಒಂದು ಅಭಿಪ್ರಾಯಗಳನ್ನು ಸಂಗ್ರಹಿಸೋದು, ಈ ಪ್ರಯತ್ನಗಳನ್ನು ಮಾಡೋದ್ರಿಂದ ತಾವು ಇನ್ನಷ್ಟು ವ್ಯಾಪಾರ ಅಭಿವೃದ್ಧಿಯಾಗಲು ಸಹಕಾರ ಆಗ್ತದೆ. ಈ ತಿಂಗಳ ನಾಲ್ಕನೇ ವಾರದಲ್ಲಿ ಸ್ವಲ್ಪ ಮಟ್ಟಿನ ಅಂದರೆ ಒಂದು ಸ್ಟಾಕ್ ವಿಚಾರಗಳಲ್ಲಿ ಸಮಸ್ಯೆಗಳು ಕಾಣ್ತಕ್ಕಂತಹ ಅವಕಾಶಗಳಿವೆ. ಹಾಗಾಗಿ ಖಾಲಿಯಾದಂತಹ ವಸ್ತುಗಳನ್ನು ರೀಸ್ಟಾಕ್ ಮಾಡಿಕೊಳ್ಳಲು ಮೊದಲೇ ಆಲೋಚಿಸುವುದು ಬಹಳ ಉತ್ತಮ. ಈ ತಿಂಗಳಲ್ಲಿ ಎಸ್ಪೆಷಲಿ ಈ ಹೋಟೆಲ್ ಬಿಸ್ನೆಸ್ಸು, ಬೇಕರಿ, ಹಾಲಿನ ಉತ್ಪನ್ನಗಳು, ಆಹಾರ ಉತ್ಪನ್ನಗಳು, ಹಾಗೆ ರಿಯಲ್ ಎಸ್ಟೇಟು ಮತ್ತು ಕ್ಲಾತ್ಸ್ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅತ್ಯಂತ ಅನುಕೂಲವಾದಂತಹ ಸಮಯ ಅಂತ ಹೇಳಬಹುದು. ಹಾಗೆ ತುಲಾರಾಶಿಯ ಉದ್ಯೋಗ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಈ ಪ್ರೈವೇಟ್ ಸೆಕ್ಟರ್ನಲ್ಲಿರ್ತಕ್ಕಂತಹ ಉದ್ಯೋಗದವ್ರಿಗೆ ಈ ಸಮಯ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಅನೇಕ ಹೊಸ ವ್ಯಕ್ತಿಗಳ ಪರಿಚಯವಾಗುತ್ತೆ, ಸ್ನೇಹಿತರು ಹೆಚ್ಚಾಗಿ ಬೆಳೀತಾರೆ. ನಿಮ್ಮ ಕೊಲೀಗ್ಸ್ ಅಥವಾ ನಿಮ್ಮ ಸ್ನೇಹಿತರು ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನಿಮಗೆ ಬಹಳ ಅನುಕೂಲವಾಗಿ ನಡೆದುಕೊಳ್ತಾರೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಸ್ನೇಹಿತರ ಹಾಗೆ ನಿಮ್ಮ ಒಂದು ಕೊಲೀಗ್ಸ್ ಇವರ ಒಂದು ಸಹಕಾರವನ್ನು ಪಡಿತೀರಿ. ಕೆಲವರಿಗೆ ಪ್ರಮೋಷನ್ ಕಾಣ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಹಾಗೆ ಗವರ್ನಮೆಂಟ್ ಸೆಕ್ಟರ್ ಅಂದರೆ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿನ ಜವಾಬ್ದಾರಿಗಳು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹೆಚ್ಚಿನ ಒತ್ತಡಗಳೇನು ಇಲ್ಲದೇ ಇದ್ದರೂ ಸಹ ನೀವು ನಿಮ್ಮ ಕೆಲಸವನ್ನು ನೀಟಾಗಿ ಮಾಡ್ಕೊಂಡು ಹೋಗ್ತಾ ಇರ್ತೀರಿ. ನಿಮ್ಮ ಉದ್ಯೋಗದ ನಿಮಿತ್ತ ಅಂದರೆ ಯಾರು ಈ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ ಅವರು ನಿಮ್ಮ ಉದ್ಯೋಗದ ಪರವಾಗಿ ಈ ಸೆಪ್ಟೆಂಬರ್ ತಿಂಗಳ ಎರಡನೇ ವಾರದಲ್ಲಿ ಸ್ವಲ್ಪ ಪ್ರಯಾಣಗಳನ್ನು ಬೆಳೆಸ್ತಕ್ಕಂತಹ ಸಾಧ್ಯತೆಗಳಿವೆ. ಅಂದರೆ ಸ್ವಲ್ಪ ದೂರದ ಪ್ರಯಾಣವನ್ನು ಮಾಡಬೇಕಾದಂಥ ಅವಕಾಶಗಳು ಇರುತ್ತವೆ. ಈ ಮೂರನೇ ವಾರ ಕೆಲವೊಂದು ಒತ್ತಡಗಳನ್ನ ಕಾಣಲಿದ್ದೀರಿ. ಈ ಸಮಯ ನಿಮ್ಮ ಒಂದು ಮೇಲಾಧಿಕಾರಿಗಳಿಂದ ಮಾತುಗಳು ಕೇಳ್ತಕ್ಕಂತಹ ಸಾಧ್ಯತೆಗಳಿರ್ತವೆ. ಮೂರನೇ ವಾರ ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರು ಹೆಚ್ಚಿನ ತಾಳ್ಮೆಯಿಂದಿರಬೇಕು. ಈ ಸೆಪ್ಟೆಂಬರ್ ಮೂರನೇ ವಾರ ಯಾವುದೇ ವಿಚಾರಕ್ಕೂ ಸಹ ಶೀಘ್ರವಾಗಿ ಕೋಪಿಸಿಕೊಳ್ಬೇಡಿ, ಇದು ಬಹಳ ಎಚ್ಚರಿಕೆಯಿಂದಿರಬೇಕು. ಇಲ್ಲವಾದಲ್ಲಿ ಉದ್ಯೋಗದಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಕಾಣ್ತೀರಿ. ಇನ್ನುಳಿದಂತೆ ಈ ಸೆಪ್ಟೆಂಬರ್ ತಿಂಗಳು ವಿದ್ಯಾರ್ಥಿಗಳಿಗೆ, ಸ್ಟೂಡೆಂಟ್ಸ್ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯವೊಂದೇ ಹೇಳಬಹುದು. ಬುಧ ಮತ್ತು ಗುರುವಿನ ಬಲದಿಂದ ವಿದ್ಯೆಯಲ್ಲಿ ಆಸಕ್ತಿ ಮತ್ತು ಏಕಾಗ್ರತೆ ಹೆಚ್ಚಾಗುತ್ತೆ. ಹೆಚ್ಚಿನ ಸಮಯವನ್ನು ವಿದ್ಯೆಯಲ್ಲಿ ತೊಡಗಿಸಿಕೊಳ್ಳುವಂತಹ ಮನಸ್ಸನ್ನು ಮಾಡ್ತಾರೆ. ವಿದೇಶದಲ್ಲಿ ವಿದ್ಯಾಭ್ಯಾಸ ಮಾಡಲು ಪ್ರಯತ್ನಿಸತಕ್ಕಂತಹ ವಿದ್ಯಾರ್ಥಿಗಳಿಗೆ ಈ ತಿಂಗಳ ಮೂರನೇ ವಾರ, ಈ ಮೂರನೇ ವಾರ ಈ ಸಮಯದಲ್ಲಿ ಅವಕಾಶಗಳು ಕೂಡಿ ಬರ್ತವೆ. ಈ ವೀಸಾ ಸಮಸ್ಯೆಗಳಿದ್ದು ವಿದೇಶ ಹೊರಡೋದಕ್ಕೆ ಸಾಧ್ಯ ಇಲ್ಲ ಈ ಸಮಯ ಅಂದರೆ ಈ ಸೆಪ್ಟೆಂಬರ್ ಮೂರನೇ ವಾರದಲ್ಲಿ ಪ್ರಯತ್ನವನ್ನು ಮಾಡಿ. ನಿಮ್ಮ ವೀಸಾ ಬರೋದ್ರಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅವೆಲ್ಲವೂ ನಿಮಗೆ ನಿವಾರಣೆ ಆಗುತ್ತೆ. ಈ ಸಮಯ ನೀವು ವಿದೇಶ ಪ್ರಯಾಣ ಮಾಡಿ ಅಬ್ರಾಡ್ ಎಜುಕೇಷನ್ ಮಾಡಲಿಕ್ಕೆ ಬಹಳಷ್ಟು ಅವಕಾಶಗಳಿದೆ. ಇದರಿಂದ ನಿಮ್ಮ ವಿದೇಶದಲ್ಲಿ ಮಾಡ್ತಕ್ಕಂತಹ ಎಜುಕೇಷನ್, ನಿಮ್ಮ ಕನಸುಗಳೆಲ್ಲವೂ ನನಸಾಗ್ತಕ್ಕಂತಹ ಸಾಧ್ಯತೆಗಳು ಬಹಳ ಹೆಚ್ಚಾಗಿದೆ. ಸೆಪ್ಟೆಂಬರ್ ಮೂರನೇ ವಾರದಲ್ಲಿ ಪ್ರಯತ್ನವನ್ನು ಮಾಡಿ. ಹಾಗೆ ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರ ಒಂದು ಆರ್ಥಿಕ ವಿಚಾರಗಳೆಂದರೆ ಹಣಕಾಸಿಗೇನು ಸಮಸ್ಯೆ ಇರೋದಿಲ್ಲ. ಈ ಸಮಯ ನಿಮ್ಮ ಅಗತ್ಯಕ್ಕಿಂತಲೂ ಅಧಿಕವಾಗಿ ಹಣ ನಿಮ್ಮ ಹತ್ರ ಇರ್ತದೆ. ಮುಖ್ಯವಾಗಿ ಈ ಹಿಂದೆ ಹಿರಿಯರ ಯಾವುದಾದ್ರೂ ಪ್ರಾಪರ್ಟಿ ಸೇಲಾಗಿ ಅವುಗಳಿಂದ ಸಹ ನಿಮಗೆ ಒಂದು ದೊಡ್ಡ ಮೊತ್ತದ ಹಣ ನಿಮ್ಮ ಬಳಿ ಬಂದು ಸೇರ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ಹಾಗೆ ಸಾಲವಾಗಿ ಅಥವಾ ಯಾರಿಗಾದರೂ ಹಣದ ರೂಪದಲ್ಲಿ ಸಹಾಯ ಮಾಡಿ ಇದುವರೆಗೂ ನಿಮಗೆ ಆ ಹಣ ವಾಪಸ್ ಬಂದಿರಲ್ಲ, ಅಂದರೆ ಹಿಂತಿರುಗಿಸಿರಲ್ಲ ಅಂತಹ ವ್ಯಕ್ತಿಗಳು ಕೆಲವರು ಇರ್ತಾರೆ. ಅಂತಹ ಹಣ ಯಾವುದಾದ್ರೂ ಇದ್ದಲ್ಲಿ ಈ ಸಮಯದಲ್ಲಿ ಆ ಹಣ ನಿಮ್ಮೊಂದಿಗೆ, ಅಂದರೆ ಏನು, ನೀವೆಷ್ಟೇ ಪ್ರಯತ್ನ ಪಟ್ಟರೂ ಸಹ ಆ ಹಣ ನಿಮ್ಮ ಬಳಿ ಬಂದಿರೋದಿಲ್ಲ. ಅಂತಹ ಮೊಂಡಿಗೆ ಬಿದ್ದಿರ್ತಕ್ಕಂತಹ ಹಳೆಯ ಹಣವೂ ಸಹ ನಿಮಗೆ ತಲುಪುವಂತಹ ಸಮಯ. ನೀವು ಆ ವ್ಯಕ್ತಿಗಳೊಂದಿಗೆ ನಿಮ್ಮ ಹಣ ಹಿಂತಿರುಗಿಸುವಂತೆ ಕೇಳಬೇಕು. ಈ ಸಮಯ ನಿಂತು ಹೋಗಿರ್ತಕ್ಕಂತಹ ಹಣ ಮರಳಿ ನಿಮ್ಮ ಬಳಿ ಬರುವಂತಹ ಹೆಚ್ಚಿನ ಸಾಧ್ಯತೆಗಳಿವೆ. ನೀವು ಪ್ರಯತ್ನ ಮಾಡಬೇಕಷ್ಟೆ. ಹಾಗೆ ತುಲಾರಾಶಿಯವರ ಕುಟುಂಬ ವಿಚಾರವೆಂದರೆ ಈ ಸೆಪ್ಟೆಂಬರ್ ತಿಂಗಳು ತುಲಾರಾಶಿಯವರು ಕುಟುಂಬ ವಿಚಾರದಲ್ಲಿ ಬಹಳ ಸಂತೋಷವಾಗಿರ್ತಾರೆ. ಕುಟುಂಬ ಸದಸ್ಯರೆಲ್ಲರೂ ನಿಮಗೆ ಅನುಕೂಲವಾಗಿರ್ತಾರೆ. ಮುಖ್ಯವಾಗಿ ಈ ಒಡ ಹುಟ್ಟಿದವರು, ನಿಮ್ಮ ಸೋದರ ಸೋದರಿಯರ ಸಹಕಾರ, ಹಾಗೆ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲೂ ಸಹ ನಿಮ್ಮ ಕುಟುಂಬದವರ ಒಂದು ಸಹಕಾರ ಸಿಗುತ್ತೆ. ಒಂದು ವೇಳೆ ನೀವು ವಿವಾಹಿತರಾಗಿದ್ದಲ್ಲಿ ನಿಮ್ಮ ಪತಿ ಅಥವಾ ಪತ್ನಿಯಿಂದ ಧನ ಸಹಾಯವೂ ಸಹ ಸಿಗಲಿದೆ. ಹಾಗೆ ಬಂಧುಗಳೊಂದಿಗೆ ಪ್ರೀತಿ ಗೌರವವನ್ನು ಪಡೆಯುತ್ತೀರಿ. ಈ ತಿಂಗಳ ಕೊನೆಯ ನಾಲ್ಕನೇ ವಾರದಲ್ಲಿ, ಅಂದರೆ ತಿಂಗಳಾಂತ್ಯದಲ್ಲಿ ಕುಟುಂಬದೊಂದಿಗೆ ಪ್ರವಾಸ ಅಥವಾ ಯಾವುದಾದರೂ ಶುಭ ಕಾರ್ಯಗಳಿಗೆ ಪ್ರಯಾಣ ಬೆಳೆಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿವೆ. ಇನ್ನು ತುಲಾರಾಶಿಯವರ ಪ್ರೀತಿ ವಿಚಾರವೆಂದರೆ ಈ ತಿಂಗಳು ತುಲಾರಾಶಿಯವರ ಪ್ರೇಮಿಗಳು ಮತ್ತು ದಂಪತಿಗಳು ಸುಖ ಸಂತೋಷಗಳನ್ನು ಕಾಣಲಿದ್ದೀರಿ. ಪ್ರೇಮಿಗಳಿರಬಹುದು, ದಂಪತಿಗಳಿರಬಹುದು, ಇಬ್ಬರ ನಡುವೆ ಒಳ್ಳೆಯ ಅಭಿಪ್ರಾಯಗಳು, ಗೌರವ, ನಂಬಿಕೆ ನಿಮ್ಮ ನಂಟನ್ನು ಇನ್ನಷ್ಟು ಗಟ್ಟಿಯಾಗಿಸುತ್ತೆ. ಒಟ್ಟಿನಲ್ಲಿ ಈ ಸಮಯ ಪ್ರೀತಿ ವಿಚಾರ ಬಹಳ ಅದ್ಭುತವಾಗಿದೆ ಅಂತಲೇ ಹೇಳ್ಬಹುದು. ದಂಪತಿಗಳಲ್ಲಿ ಇರ್ತಕ್ಕಂತಹ ಭಿನ್ನಾಭಿಪ್ರಾಯಗಳು ದೂರ ಆಗ್ತಕ್ಕಂತಹ ಸಮಯ ಇದು. ದೂರವಾದಂತಹ ದಂಪತಿಗಳು ಅಥವಾ ಪ್ರೇಮಿಗಳು ಈ ಸಮಯ ಮರಳಿ ಒಂದಾಗ್ತಕ್ಕಂತಹ ಸಾಧ್ಯತೆಗಳು ಸಹ ಹೆಚ್ಚಾಗಿ ಕಾಣ್ತಾ ಇದೆ. ಈ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರು ಈ ವಿ ವಿವಾಹ ಪ್ರಯತ್ನದಲ್ಲಿರ್ತಕ್ಕಂಥವ್ರು ಈ ತಿಂಗಳ ಹದಿನೈದರಿಂದ ಇಪ್ಪತ್ನಾಲ್ಕರ ಮಧ್ಯಕಾಲದಲ್ಲಿ ವಿವಾಹಕ್ಕಾಗಿ ಪ್ರಯತ್ನಿಸೋದ್ರಿಂದ, ಅಂದರೆ ವಧು ಅಥವಾ ವರನ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ನಾಲ್ಕು ಈ ಹತ್ತು ದಿನಗಳ ಮಧ್ಯಕಾಲದಲ್ಲಿ ವಿವಾಹ ಸಂಬಂಧಗಳು ನಿಶ್ಚಯ ಆಗಲಿಕ್ಕೆ ಒಂದು ಶುಭ ಸಮಯ ಅಂತ ಹೇಳಬಹುದು. ಉದ್ಯೋಗ ಪ್ರಯತ್ನ ಅಂದರೆ ಈ ಜಾಬ್ಗಾಗಿ ಯಾರು ಪ್ರಯತ್ನ ಮಾಡ್ತಾ ಇರ್ತಾರೆ, ಜಾಬ್ ಹುಡುಕಾಟದಲ್ಲಿ ಯಾರು ಇರ್ತಾರೆ ಅವರಿಗೆ ಸೆಪ್ಟೆಂಬರ್ ಹನ್ನೊಂದರಿಂದ ಇಪ್ಪತ್ತ್ಮೂರರ ಮಧ್ಯಕಾಲ ಶುಭ ಸಮಯ. ಈ ಸಮಯ ತುಲಾರಾಶಿಯವರಿಗೆ ಉದ್ಯೋಗ ಪ್ರಾಪ್ತಿಯಾಗ್ತಕ್ಕಂತಹ ಅಥವಾ ನೋಡಿ ಬಹಳ ಅದ್ಭುತವಾಗಿರ್ತಕ್ಕಂತಹ ಸಮಯ ಅಂತಲೇ ಹೇಳ್ಬಹುದು. ಧೈರ್ಯದಿಂದ ಕಾನ್ಫಿಡೆಂಟ್ ಆಗಿ ಪ್ರಯತ್ನವನ್ನು ಮಾಡಿ ಈ ಸಮಯ ಉದ್ಯೋಗ ಪಡೆಯೋದ್ರಲ್ಲಿ ನೀವು ಖಂಡಿತವಾಗಲೂ ಯಶಸ್ವಿ ಆಗ್ತೀರಿ. ಹಾಗೆ ಇನ್ನುಳಿದಂತೆ ತುಲಾರಾಶಿಯವರ ಒಂದು ಆರೋಗ್ಯ ವಿಚಾರ ಅಂದರೆ ಒಂದು ಸ್ವಲ್ಪ ಮಟ್ಟಿಗೆ ಪಾದಗಳಿಗೆ ಮತ್ತು ಚರ್ಮಗಳಿಗೆ ಸಂಬಂಧಿಸಿದಂತಹ ವ್ಯಾಧಿಗಳು ಕಾಣಬಹುದು. ಇನ್ನುಳಿದಂತೆ ಆರೋಗ್ಯವು ಬಹಳ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಪಾದಗಳಿಗೆ ಅಥವಾ ಚರ್ಮ ವ್ಯಾಧಿಗಳಿಗೆ ಸಂಬಂಧಿಸಿದಂತಹ ಯಾವುದಾದ್ರೂ ಸಮಸ್ಯೆಗಳು ಕಂಡಲ್ಲಿ ಕೂಡಲೇ ನೀವು ವೈದ್ಯರನ್ನು ಸಂಪರ್ಕಿಸೋದು ಬಹಳ ಸೂಕ್ತ. ವೀಕ್ಷಕರೇ, ತುಲಾರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ತುಲಾರಾಶಿಯ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾರಾಶಿಯವರ ಅದೃಷ್ಟ ಸಂಖ್ಯೆ ಐದು, ಅದೃಷ್ಟದ ವರ್ಣ ಬಿಳಿ, ಹಾಗೆ ಅದೃಷ್ಟದ ವಾರ ಶುಕ್ರವಾರ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.